ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾವು ಆದಿನಾಥ್ ಇಂಡಸ್ಟ್ರೀಸ್ಗೆ ಬಂದಿದ್ದೀವಿ. ಇಲ್ಲಿ ಏನು ವಿಶೇಷತೆ ಅಂತಂದರೆ, ನಮ್ಮ ಮನೆಗಳ ಎಲ್ಲರಿಗೂ ಬೇಕು ಒಂದು ವಾಲ್ ಫ್ರೇಮ್ಸ್ ಆಗಲಿ, ಒಂದು ಗಿಫ್ಟ್ ಐಟಮ್ಸ್ ಆಗಲಿ, ನಾವು ಫ್ಯಾನ್ಸಿ ಸ್ಟೋರ್ಗೋ ಎಲ್ಲ ಒಂದು ಕಡೆ ಗಿಫ್ಟ್ ಸೆಂಟರ್ಗೆ ಹೋಗಿ ತೊಗೊಂಬರ್ತಾ ಇರ್ತೀವಿ. ಆದರೆ ಇಲ್ಲಿ ಹ್ಯೂಜ್ ಒಂದು ಇಂಡಸ್ಟ್ರಿ ಇದು. ಇಲ್ಲಿ ನಿಮ್ಮ ಗಿಫ್ಟ್ ಐಟಮ್ಸ್ ಎಲ್ಲ ಫ್ರೇಮಿಂಗ್ ಆಗಲಿ, ಫೋಟೋ ಫ್ರೇಮ್ಸ್ ಎಲ್ಲನೂ ಸಿಗುತ್ತೆ. ನಮ್ಗೆ ಭಾಳ ಯೂಸ್ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಸಮಾರಂಭಗಳಿಗೆಲ್ಲ ಬೇಕಲ್ಲ ಇವು. ತುಂಬ ಚೆನ್ನಾಗಿದೆ. ಇದರ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಿಮಗೂ ತೋರಿಸೋಣ ಅಂತ ಬಂದಿದ್ದೀನಿ, ಬನ್ನಿ. ಯಾರು ಮೊಟ್ಟ ಮೊದಲನೇದಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಅವ್ರು ಖಂಡಿತ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಸರ್.
ನಮಸ್ಕಾರ ಮ್ಯಾಮ್.
ನಮ್ಮ ವರ್ಣಕಲಾ ನಿಕೇತನ ಚಾನಲ್ಗೆ ತಮಗೆ ಆದರದ ಸ್ವಾಗತ.
ನಿಮ್ದು welcome ma'am.
Thank you sir.
ಬ್ಯಾಂಗ್ಳೂರ್ನಲ್ಲಿ ಆದಿನಾಥ್ ಇಂಡಸ್ಟ್ರೀಸ್ನಲ್ಲಿ welcome ಇದೆ.
Okay, thank you very much sir. ನನಗೆ ಯಾಕೆ ಖುಷಿ ಆಯಿತು ಇಲ್ಲಿ ಬರಲಿಕ್ಕೆ ಅಂತಂದರೆ, ನಾನು ಒಂದು ಆರ್ಟಿಸ್ಟಾಗಿ ಫ್ರೇಮ್ಗಳಿಗೋಸ್ಕರ ಭಾಳ ಒದ್ದಾಟ ಮಾಡಿದ್ದೀನಿ.
ಎಸ್ ಎಸ್
ತುಂಬ ನನಗೆ ಒಳ್ಳೆ ಪ್ಲೇಸ್ ಸಿಗಲಿಲ್ಲ, ಒಳ್ಳೆ ಪ್ರೈಸ್ ಎಲ್ಲಿ ಅದಕ್ಕೆ ಒಳ್ಳೆ ಇದು ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ಒದ್ದಾಟ. ನನ್ನಂಥವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಎಲ್ಲ ಕಲಾವಿದರಿಗೂ, ಮನೆಯವ್ರಿಗೆ, ಗಿಫ್ಟ್ ಕೊಳ್ಳೋರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೀನಿ ಸರ್. ಸರ್, ನಿಮ್ಮ ಈ ಆದಿನಾಥ್ ಇಂಡಸ್ಟ್ರೀಸ್ ಎಷ್ಟು ವರ್ಷ ಆಯಿತು ಸರ್? ಇದು ಸ್ಟಾರ್ಟ್ 3 ಇಯರ್ಸ್ ಆಯಿತು.
ಇದು ಮ್ಯಾಮ್ 3 ಇಯರ್ಸ್ ಇದಾಯ್ತು. ಇದು ಮುಂಚೆನೂ ನಮ್ಮದು ಟಾಯ್ಸ್ದು ಬಿಸ್ನೆಸ್ ಇತ್ತು, ಅದೂ ಇದೆ ಕಂಟಿನ್ಯೂ.
ಟಾಯ್ಸ್ದು ಇದೆ ನಿಮ್ಮದು?
ಇದನ್ನು ಆ್ಯಡ್ ಆನ್ ಮಾಡಿದ್ದೀವಿ ನಾವು ಹೊಸದು.
ಇದು ಎಕ್ಸ್ಟ್ರಾ ಇನ್ನೊಂದು ಶೈಲಿ.
ಎಸ್ ಮ್ಯಾಮ್, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ
ಮತ್ತು ಇದೇನಾದರೂ ಬ್ರ್ಯಾಂಚಸ್ ಇದೆಯಾ ಸರ್? ಇದೇನಾ ಒಂದೇನಾ ಫ್ರೇಮ್ಸ್?
ನಮ್ಮದು ಬ್ರಾಂಚಸ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಒಂದೇ ಇದೆ, ಬಟ್ ನಮ್ಮದು ಡಿಸ್ಟ್ರಿಬ್ಯೂಟರ್ಸ್ ಇದೆ, ಚೆನ್ನೈನಲ್ಲೇ ಇದೆ, ಬ್ಯಾಂಗ್ಳೂರ್ ಇದೆ, ಹುಬ್ಳಿ ಇದೆ.
ಹಾಂ ಹಾಂ. ಓಹ್, ಇದರದ್ದೇ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸಸ್ ಎಲ್ಲ ಎಲ್ಲಿದೆ?
ಹಾಂ, ಡಿಸ್ಟ್ರಿಬ್ಯೂಟರ್ಸ್ ಇದ್ದೀವಿ. ಎಸ್ ಎಸ್, ಅಲ್ಲಿಂದನೂ ಸಿಗುತ್ತೆ ಸ್ಟಾಕು, ನಾವು ಇಲ್ಲಿಂದನೂ ಕಳಿಸ್ತೀವಿ.
ಹಾಂ. ಈಗ ಸರ್, ನನಗೆ ಮಾಮೂಲಾಗಿ ಜನರಲ್ ಆಗಿ ಅಂದರೆ ಒಂದು ಸೀರೆಗಳು, ಒಡವೆ ಅಂತ ಒಲವು ಜಾಸ್ತಿ. ಈ ಥರ ಫ್ರೇಮ್ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದಾಗ ಕಸ್ಟಮರ್ಸ್ ಕಡೆಯಿಂದ ಫೀಡ್ಬ್ಯಾಕ್ ಹೇಗಿತ್ತು, ಅವರ ರೆಸ್ಪಾನ್ಸ್ ಹೇಗಿತ್ತು?
ಬೇಸಿಕ್ಲಿ ನಮಗೆ ಏನು ನಾಲೆಜ್ ಇರಲಿಲ್ಲ. We were from ಬೇಸಿಕ್ಕಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
6 ಮಂತ್ಸ್ ಟೈಮ್ ತೊಗೊಂಡ್ವಿ ಎಲ್ಲ ನಾಲೆಜ್ ತೊಗೊಳಕ್ಕೆ. ಮಿಸ್ಟೇಕ್ಸು ಆಗಿದೆ, ಅದರಿಂದ ನನ್ನ ಕೈ ಈಗ ಬೆಟರ್ ಇದೆ.
ಹೌದು ಹಾಗೆ. ಹ್ಞೂ ಹ್ಞೂ
ಈಗ 100% ರೆಸ್ಪಾಂಡು ಚೆನ್ನಾಗಿದೆ, ಕಸ್ಟಮರ್ ರಿವ್ಯೂನು ಚೆನ್ನಾಗಿದೆ.
ಹ್ಞೂ ಹ್ಞೂ ಹೌದು ಸರ್, ನೋಡಿದೆ, ತುಂಬ ಖುಷಿ ಆಯಿತು ನಿಮ್ಮದು, ಎಷ್ಟು ದೊಡ್ಡದಾಗಿದೆ.
ನೀವೊಂದ್ಸಲಿ ನೋಡಿ ನಿಮಗೇನು ಗೊತ್ತಾಗ್ಬಿಡುತ್ತೆ. ಹಾಂ, ಎಲ್ಲ ಕ್ವಾಲಿಟೀಸು ಎಲ್ಲ ಅದ್ರಲ್ಲಿನೇ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ. ಅಂದರೆ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ರಿಕ್ವೈರ್ಮೆಂಟ್ ಇದೆ ಅಂತೀರಾ?
100% 100%. ಇದು ಎವರ್ ಗ್ರೀನ್ ಫೀಲ್ಡ್ ಇದೆ ಮ್ಯಾಮ್.
ಹೌದು.
ಇದು ಎಲ್ಲ ಕಡೆ ಯೂಸ್ ಆಗುತ್ತೆ. ಲೈಕ್ it ಇಲ್ಲಿ ಮನೆ ಇರಲಿ, ಕಾರ್ಪೊರೇಟ್ ಗಿಫ್ಟ್ ಇರಲಿ, ಹೋಟೆಲ್ ಇಂಡಸ್ಟ್ರಿ ಇರಲಿ, ಸ್ಕೂಲ್ಸ್ ಇರಲಿ, ಕಾಲೇಜಸ್ ಇರಲಿ, ಡೆಕೋರೇಟಿವ್ ಇರಲಿ, ಲಕ್ಸುರಿ ಪ್ರಾಡಕ್ಟ್ಸ್ನಲ್ಲಿನೂ ಬರುತ್ತೆ, ಲಕ್ಸುರಿ ಫ್ರೇಮ್ಸು ಬರುತ್ತೆ.
ಹ್ಞೂ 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 ಹ್ಞೂ
ಬೇಸಿಕ್ ಫ್ರೇಮ್ಸ್ ಮನೆಯಲ್ಲಿ ಎಲ್ಲಿ ಡೆಕೋರೇಟ್ಗೆ ಇರುತ್ತೆ, ಗಿಫ್ಟಿಂಗ್ಗೆ ಇರುತ್ತೆ, ರಿಟರ್ನ್ ಗಿಫ್ಟ್ಸ್ಗೆ ಇರುತ್ತೆ.
ಹೌದು ಸರ್. ಮ್ಯಾರೇಜ್ ಆದರೆ ಫ್ಯಾಮ್ಲಿದು ಗೋಡೆ ಒಂದು ಇದ್ದೇ ಇರುತ್ತೆ.
100%. ಮತ್ತು ನಮ್ಮ ಹತ್ರ ರೆಡಿ ಫ್ರೇಮ್ಸು ಸಿಗುತ್ತೆ. ಅದು ಮ್ಯಾರೇಜಸ್ಗೆ, ಗಿಫ್ಟ್ಗೆ, ರಾಧಾಕೃಷ್ಣ, ಗಣೇಶ, ಮನೆ ಓಪನಿಂಗ್ ಆ ಥರನೂ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು. ಗಿಫ್ಟ್ ಪರ್ಪಸ್ ಆಗುತ್ತೆ, ಅವ್ರ ಓನಾಗಿ ಅವ್ರ ಫೋಟೋಸ್ ಮಾಡ್ಕೊಳ್ಳಿಕ್ಕೆ ಆಗುತ್ತೆ.
100% ಮಾಡಿಕೊಡ್ತೀವಿ. ಸಿಂಗಲ್ ಪೀಸಸ್ ಇದ್ರೂ ಮಾಡಿಕೊಡ್ತೀವಿ.
ಮತ್ತು ಸರ್ ಈಗ ಎಲ್ಲ ಮಾಮೂಲು ಹೋಗ್ತೀರಾ, ಅಂಗಡಿಗೆ ಹೋಗ್ಬಿಟ್ಟು ಫ್ರೇಮ್ ಹಾಕೋದು ಮಾಮೂಲು ಒಂದು ಅಭ್ಯಾಸ. ನಾನೆಲ್ಲೋ ಇರ್ತೀನಿ, ಈವನ್ ನಾನು ಹೈದ್ರಾಬಾದಲ್ಲಿದ್ದೀನಿ, ನೀವು ಬೆಂಗಳೂರಲ್ಲಿದ್ದೀರಾ. ನನಗೆ ನಿಮ್ಮ ಹತ್ರ ಒಂದು ಫ್ರೇಮ್ ಏನೋ ಕಮ್ಮಿ ಬೆಲೆ ಇದೆ, ನನಗೆ ಖುಷಿ ಆಯಿತು, ನಿಮ್ಮ ಹತ್ರ ಮಾಡಿಸ್ಬೇಕು ಅಂದರೆ ಹೆಂಗೆ ಸರ್ ಅದು? ಆ ಥರ ಫೆಸಿಲಿಟೀಸ್ ಇದೆಯಾ ನಿಮ್ಮ ಹತ್ರ ಮಾಡ್ಕೊಳ್ಳಿಕ್ಕೆ?
ಮ್ಯಾಮ್, ಹಾಂ, ಪಾಸಿಬಲ್. ನಮ್ಮದು ವೆಬ್ಸೈಟು ಇದೆ, ಅಲ್ಲಿ ಡೈರೆಕ್ಟ್ ಆನ್ಲೈನು ಪರ್ಚೇಸ್ ಮಾಡಬೇಕು.
ಹಾಂ ಹಾಂ
ಇಲ್ಲ ನಮಗೆ ಕಸ್ಟಮೈಸ್ ಬೇಕು, ನಮ್ಮದೇ ಪಿಕ್ಚರ್ ಆಗಬೇಕು ಅಂದರೆ ಅದನ್ನು ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಅದ್ರಲ್ಲಿ ವಾಟ್ಸಪ್ ಫೆಸಿಲಿಟಿ ಇದೆ. ನೀವು ಇಮೇಜ್ ಕಲ್ತೀರಾ, ನಾವು ಡೌನ್ಲೋಡ್ ಮಾಡಿ ಪ್ರಿಂಟ್ ಮಾಡಿಸಿ ರೆಡಿ ಫ್ರೇಮ್ ಮಾಡಿ ನಿಮಗೆ ಫೋಟೋ ತೊಗೊಂಡು ಅಪ್ರೂವಲ್ ತೊಗೊಂಡು ನಾವು ಕೊರಿಯರು ಮಾಡಿಸ್ತೀವಿ.
ಹ್ಞೂ ಹ್ಞೂ ಕೊರಿಯರ್ ಮತ್ತು ಕೊರಿಯರ್ ಚಾರ್ಜಸ್ಸು ಕಸ್ಟಮರ್ದ ಅಥವಾ ಕಸ್ಟಮರ್ದು ಮಾತ್ರ ಅವರು ಪೇ ಮಾಡಿಕೊಂಡ್ರೆ ನೀವು ಎಲ್ಲಿ ಬೇಕಾದರೂ ನೀವು ಸರ್ವಿಸ್ ಕೊಡ್ತೀರಾ?
ಅದು ಫೆಸಿಲಿಟಿ. ಹಾಂ, ಕಸ್ಟಮರ್ ಕೇಳ್ತಾರೆ, ಕಸ್ಟಮರ್. ಎಸ್ ಮ್ಯಾಮ್. ನಮ್ಮ ಪ್ರೈಸಸ್ ನಾವು ಹೋಲ್ಸೇಲ್ ಕೊಡೋದು, ಅದ್ರಲ್ಲಿ ನಮ್ಮ ಮಿನಿಮಮ್ ಮಾರ್ಜಿನ್ ಹತ್ರ ಕೊಡ್ತೀವಿ.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್ ಸರ್. ಅದರಲ್ಲೂ ಕೊರಿಯರ್ ಅಂದರೆ ಕಷ್ಟ ಆಗ್ತದೆ.
ಹಾಂ, ಪಾಸಿಬಲ್.
ಓಕೆ.
ಬಟ್ ಅದು ಮಾಡ್ಕೊಡ್ತೀವಿ ನಾವು. ಈಗ ಕರೆಂಟ್ಲಿ ಅಲ್ಲಿಂದ ರಾಜಸ್ಥಾನ್ ತನಕನೂ ಕಳಿಸ್ತಾ ಇದ್ದೀವಿ.
ಓ ಓ ಪರವಾಗಿಲ್ಲ.
ಎಸ್, ಹೋಗ್ತಾ ಇದೆ ಕಸ್ಟಮರ್.
ಹಾಂ, ಗುಡ್ ಸರ್.
ಅವ್ರ ಕ್ವಾಲಿಟಿ ಸ್ಯಾಟಿಸ್ಫೈಡ್ ಆಯಿತು, ಅದಾದಮೇಲೆ ನಾವು ಕೊಡ್ತೀವಿ, ನೋ ಪ್ರಾಬ್ಲಮ್.
ಹ್ಞೂ ಸರ್. ಸರ್ ನಮಗಂತೂ ಭಾಳ ಖುಷಿ ಆಯಿತು. ನಿಮ್ಮ ಏನು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನೋಡೋಣ ಅಂತ ಬಂದಿದ್ದೀನಿ. ನಾನು ನಿಮ್ಮ ಶೋರೂಮ್ ಆಗಲಿ ಇದಾಗಲಿ ಎಲ್ಲ ನೋಡೋಕ್ಕೆ ನಾನು ಹೊರಗಡೆ ಹೋಗ್ತೀನಿ ಸರ್. ನಿಮ್ಮ ತಮ್ಮನ ಕಳಿಸಿದ್ರೆ ನೀವು ಯಾಕಂದರೆ ಬ್ಯುಸಿ ಇದ್ರಿ.
Yes ma'am, ನಮಗೆ ಭಾಳ ಖುಷಿ, because first time ಯಾರು ಆರ್ಟಿಸ್ಟ್ ಅವರು ನೋಡಿ ಇದು ಮಾಡ್ತಾ ಇದ್ದಾರೆ, ಅವ್ರ ಪ್ಯಾಷನ್ ಫಾಲೋ ಮಾಡಿ ಈ ಥರ ಕೆಲಸ ಮಾಡ್ತಿದ್ದಾರೆ, ತುಂಬ ಸಪೋರ್ಟ್ ಆಗುತ್ತೆ ನಮಗೇನು ಆ ಥರ.
ಹಾಂ, ಹೌದು. ಇಲ್ಲ, ತುಂಬ ಕಷ್ಟ ಇದೆ ಸರ್, ತುಂಬ ಕಷ್ಟ ಇದೆ ಸರ್. ಎಷ್ಟು ಫ್ರೇಮ್ ಬೆಲೆ ಅಂದರೆ ಅಷ್ಟಾಗುತ್ತೆ, ಅದು ತುಂಬ ಕಷ್ಟ ಆಗ್ತದೆ.
100%. ತುಂಬ ವೆರೈಟೀಸು ಬರುತ್ತೆ, ಕ್ವಾಲಿಟೀಸು ಬರುತ್ತೆ.
ಹೌದು ಸರ್. ಕಸ್ಟಮೈಸ್ ಎಲ್ಲೂ ನೀವು ಮಾಡ್ಕೊಳ್ಳೋದ್ರಿಂದ ನಮಗಂತೂ ತುಂಬ ಅನುಕೂಲ ಇದೆಲ್ಲ
ಎಸ್ ಮ್ಯಾಮ್. ಅಂದರೆ ನಿಮ್ಮ ಡ್ರಾಯಿಂಗ್ಸ್ ಇದ್ದರೆ ನೀವು ತೊಗೊಂಡು ಬನ್ನಿ ಕೊಟ್ಟಿದ್ರೆ ನಾವು ಅದನ್ನು ರೆಡಿ ಮಾಡಿ ಕೊಡ್ತೀವಿ.
ಮಾಡಿಕೊಡ್ತೀರಾ.
ಎಸ್, ಫ್ರೇಮಿಂಗ್ ಮಾಡಿಕೊಡ್ತೀವಿ ಅದನ್ನು.
ತುಂಬ ಖುಷಿ ಆಯಿತು ಸರ್. ನಮ್ಮವ್ರಿಗೆಲ್ಲ ಭಾಳ ಖುಷಿ ಆಗುತ್ತೆ, ನಮ್ಮ ಫ್ರೆಂಡ್ಸ್ಗೆಲ್ಲ ಕೇಳಿ. Thank you very much sir.
ನಿಮ್ಮ ಅಷ್ಟೇ.
ನಾವಿಲ್ಲ ನಿಮ್ಮ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ production ಹೇಗೆ ನಡೀತಿದೆ ಅಂತ ನೋಡೋಕ್ಕೆ ಹೋಗೋಣ.
Once right, thank you so much.
Welcome sir. ಹಾಂ ದರ್ಶನ್, ಈಗ ಅಣ್ಣ ಹೇಳಿದರು ನನ್ನ ತಮ್ಮ ತೋರಿಸ್ತಾರೆ ನನ್ನ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಎಲ್ಲ ಅಂತ ಹೇಳಿ. ಸ್ವಲ್ಪ ನೋಡ್ಕೊತ ಮಾತುಕತೆ ಅದರ ಜೊತೆ ಸಂಭಾಷಣೆ ಮಾಡುತ್ತಾ ಐಟಮ್ಸ್ನೆಲ್ಲ ತೋರಿಸ್ತೀರಾ. ನಿಮ್ಮ ಫ್ಯಾಕ್ಟ್ರಿನಲ್ಲಿ ಅದು ಹೇಗೆ ಫ್ರೇಮ್ಸ್ ಎಲ್ಲ ಮಾಡ್ತೀರಾ, ನಮಗೆ ಅಂದರೆ ಕಸ್ಟಮರ್ಸ್ಗೆ ಎಷ್ಟು ಖುಷಿ ಕೊಡ್ತೀರಾ ಅಂತ ತೋರಿಸ್ತೀರಾ?
ತೋರಿಸ್ತೀನಿ ಬನ್ನಿ ಮೇಡಮ್, ತೋರಿಸ್ತೀನಿ.
ಹಾಂ ಬನ್ನಿ. ಓಕೆ.
ಇವತ್ತು ಮೇಡಮ್ ಇಲ್ಲಿಂದ ನಮ್ಮದು ಪ್ರೊಡಕ್ಷನ್ ಲೈನ್ ಸ್ಟಾರ್ಟ್ ಆಗುತ್ತೆ. ಫೋಟೋ ಫ್ರೇಮ್ಸು ಇದು ಎಲ್ಲ ರಾ ಮಟೀರಿಯಲ್ಸ್ ಇರುತ್ತೆ.
ಹ್ಞೂ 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 ಓಕೆ.
ಪೂರ್ತಿ 9.5 ಸ್ಟಿಕ್ ಫೀಟ್ದು ಒಂದು ಸ್ಟಿಕ್ ಬರುತ್ತೆ.
ಹಾಂ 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 ಹಾಂ
ಇದಕ್ಕೆ ಫಸ್ಟು ಕಟ್ ಮಾಡ್ತೀವಿ ಫೋಟೋ ಫ್ರೇಮ್ಸು.
ಹಾಂ ಹಾಂ ಹಾಂ
ಆ ಸೈಜ್ ಮೇಲೆ ಏನು ಆರ್ಡರ್ದು ಸೈಜ್ ಇರುತ್ತೆ ಅಲ್ವಾ, ಆ ಆರ್ಡರಲ್ಲಿ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಆಮೇಲೆ ಅದು ಪಿನ್ನಿಂಗ್ ಹಾಕ್ತೀವಿ. ಅದು ಹೆಂಗೆ ಕಟ್ ಆಗುತ್ತೆ ಅಂತ ಅದು ತೋರಿಸ್ಬಿಡ್ತೀವಿ.
ಓಕೆ.
ಇದು ಕಟಿಂಗ್ ಮಷಿನ್ ಇರುತ್ತೆ.
ಹಾಂ ಹಾಂ
ಅದು ಪೂರ್ತಿ ಪೂರ್ತಿ ಸ್ಟಿಕ್ಸ್ಗೆ ಆ ಸೈಜಲ್ಲಿ ಕಟ್ ಮಾಡ್ತಾರೆ ಅವರು.
ಓ ಓಕೆ ಓಕೆ.
ಹಿಂಗೆ.
ಇದು ಮಿಷನ್ ಜಸ್ಟ್ ಹಿಂಗಿಟ್ರೆ ಅದೇ ಕಟ್ಟಾಗುತ್ತಲ್ಲ?
ಹಾಂ, ಅವ್ರು ಮೆಜರ್ ಮಾಡ್ತಾರೆ ಫಸ್ಟು.
ಓ ಹಾಂ ಹಾಂ ಹ್ಞೂ ಹ್ಞೂ
ಏನು ಮೆಜರ್ಮೆಂಟ್ ಇರುತ್ತೆ ಅಲ್ವಾ, ಆ ಮೆಜರ್ಮೆಂಟಿಂದ ಈ ಸೈಜ್ಗೆ ಕಟ್ ಮಾಡ್ತಾರೆ.
ಮೊದಲೆಲ್ಲ ಹಿಂಗೆ ಇದು ಕಟ್ ಮಾಡ್ತಿದ್ರಿ ಕೈಯಲ್ಲೇ, ಈಗೆಲ್ಲ ಮಿಷನ್ಸ್ ಬಂದ್ಬಿಟ್ಟಿದೆ.
ಇವತ್ತು ಪೂರ್ತಿ ಮಷಿನ್ಸ್ ಎಲ್ಲ ಆಗುತ್ತೆ.
ಇದು ನಮ್ಮ ಹತ್ರ ಟೋಟಲ್ 4 ಮಷಿನ್ ಇದೆ.
ಓ ಓ ಎಷ್ಟು ಫಾಸ್ಟ್ಗೆ ಆಯ್ತಲ್ಲ. ಫಟ್ ಫಟ್.
ಇದು ನಮ್ಮ ಹತ್ರ ಟೋಟಲ್ 4 ಮಷಿನ್ ಇದೆ.
ಓಹೋ,
4 ಮಷಿನ್ ಅಂದರೆ ಪರ್ ಡೇದು ಮೋರ್ ದೆನ್ 5,000 ಪೀಸಸ್ದು ಕಟಿಂಗ್ ಆಗುತ್ತೆ.
ಒಂದು ದಿವಸಕ್ಕೆ?
ಒಂದು ದಿವಸಗೆ ಮೋರ್ ದೆನ್ 5,000 ಪೀಸಸ್ದು ಕಟಿಂಗ್ ಆಗುತ್ತೆ.
ವಾ. ಹ್ಞೂ ಹ್ಞೂ.
ಇದು ಕಟಿಂಗ್ ಆದಮೇಲೆ ಸೆಕೆಂಡ್ ಸ್ಟೆಪ್ಪು ಪಿನ್ನಿಂಗ್ಗೆ ಬರುತ್ತೆ.
ಹಾಂ ಹಾಂ.
ಹಾಂ, ಇದು ಪಿನ್ನಿಂಗ್ ಆಗುತ್ತೆ ಇವತ್ತು.
ಇದು ನೆಕ್ಸ್ಟ್ ಪಿನ್ನಿಂಗು ಇದು.
ಹಾಂ, ಅಂದರೆ ಇದು 2 ಫ್ರೇಮ್ಸ್ ಅದು ಕಟ್ ಮಾಡ್ತಾರೆ ಅಲ್ವಾ, ಕಟ್ ಮಾಡಿದಾದ್ಮೇಲೆ ಇದು 2 ಪಿನ್ ಮಾಡಬೇಕಾಗತ್ತೆ, ಜಾಯಿಂಟ್ ಮಾಡಬೇಕಾಗತ್ತೆ.
ಹಾಂ ಹಾಂ ಹಾಂ. ಓ, ಜಾಯಿಂಟ್ ಇದೆ. ಹಾಂ ಹಾಂ ಹಾಂ.
ಅಂದರೆ ಈ ಮಷೀನಲ್ಲಿ ಅದು ಪಿನ್ ಆಗುತ್ತೆ ಬ್ಯಾಕ್ ಸೈಡಿಂದ.
ಹ್ಞೂ. ಓಹೋ
ಹಂಗೆ ಟೋಟಲ್ 4 ಸೈಡ್ಸು ಅವ್ರು ಪಿನ್ ಮಾಡ್ತಾರೆ. ಅದು 4 ಸೈಡ್ ಪಿನ್ನಿಂಗ್ ಆದಮೇಲೆ ಈ ಥರದ್ದು ಔಟರ್ ಫ್ರೇಮ್ ರೆಡಿ ಆಗುತ್ತೆ.
ಓ, ಈ ಥರ ಫ್ರೇಮ್ ಬಂದ್ಬಿಡುತ್ತೆ. ಓ, ಅದೇ ಈ ಥರ ನಾಲ್ಕು ಕಡೆ ಮಾಡಿದಾಗ ಫೋಟೋ ಫ್ರೇಮ್ ಬಂದ್ಬಿಡುತ್ತೆ.
ಹಾಂ, ಫ್ರೇಮ್ ಬಂದ್ಬಿಡುತ್ತೆ ಅದು.
ಹಾಂ
ಫ್ರೇಮ್ ಆದಮೇಲೆ ಇದು ಒಂದು MDF ಬರುತ್ತೆ, ಬ್ಯಾಕ್ ಸೈಡ್ ಬೋರ್ಡು.
ಹಾಂ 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 ಹಾಂ
ಈ ಬೋರ್ಡ್ಗೆ 2 ಹುಕ್ ಹಾಕಬೇಕಾಗತ್ತೆ.
ಹಾಂ ಹಾಂ.
ಅದು ಆ ಮಷೀನಲ್ಲಿ ಹಾಂ ಯೂಸ್ ಮಾಡಿ ಅದು ಪಿನ್ನಿಂಗ್ ಆಗುತ್ತೆ ಇಲ್ಲಿ ಈ ಮಷೀನಿಂದ.
ಕೆಲವೊಂದು ಆರ್ಜಿಡೆಂಟಲ್ಲು ವರ್ಟಿಕಲ್ ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ ಅಂತ. ಹಾಂ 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 ಹಾಂ. ವಾ. ಓ, ಜಸ್ಟ್ ಇದು ಅಟ್ಯಾಚ್ ಮಾಡೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ವೀಕ್ಷಕರೇ. ಅಲ್ಲಿದ್ದಾವೆ ಅದು ಐಟಮ್ಸು ನೋಡಿ, ಅದು ಹಂಗೆ ಇಟ್ಬಿಟ್ಟು ಹಿಂಗೆ ಅನ್ನೋಷ್ಟಿಗೆ ಅದು ಹಂಗೆ ಕೂತ್ಕೊತಾ ಇದೆ.
ಇದು ಹಿಂಗೆ
ಹಾಂ
ಅಂದರೆ ಈ ಸೈಡು ಇದು ಹುಕ್ಸ್ ಇದೆ ಅಲ್ವಾ, ಅದು ಒಳಗಡೆ ಹೋಗತ್ತೆ.
ಹಾಂ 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 ಹಾಂ.
ಆಮೇಲೆ ಅಲ್ಲಿ ಸ್ಟಿಕ್ ಆಗಿಬಿಡುತ್ತೆ ಅದು. ಆಮೇಲೆ ಔಟ್ಸೈಡ್ ಬರಲ್ಲ, ಆಮೇಲೆ ಸ್ಟಿಫ್ ಆಗಿರುತ್ತೆ.
ಓ, ಚೆನ್ನಾಗಿದೆ. ಎಷ್ಟು ಫಾಸ್ಟ್ ಕೆಲಸ ಅಲ್ಲ ಈಗ.
ಹಾಂ,
ಮತ್ತು ಇದು ಸ್ಟ್ಯಾಂಡು, ಇದನ್ನು ಅದೇ ಅದರಲ್ಲೇ ಮಾಡಿಬಿಡ್ತಾ ಇದೆ.
ಇಲ್ಲ, ಇದು ಸ್ಟ್ಯಾಂಡ್ಗೆ ಹ್ಯಾಂಡ್ ವರ್ಕ್ ಇದೆ, ಅವ್ರು ಹ್ಯಾಮರಿಂದ ಮಾಡ್ತಾರೆ ಅವರು.
ಅದು ಹ್ಯಾಂಡ್ ವರ್ಕಾ?
ಇವತ್ತಿದು ಪಿನ್ನಿಂಗ್ ಎಲ್ಲ ಆಗಿದೆ, ಫ್ರೇಮ್ ರೆಡಿ ಇದೆ.
ಹಾಂ, ಫ್ರೇಮ್ ರೆಡಿ.
ಇದರಲ್ಲಿ ಫಸ್ಟ್ ಗ್ಲಾಸ್ ಹಾಕ್ತಾರೆ ಅವರು.
ಹಾಂ ಹಾಂ ಹಾಂ. ಇದು ಗ್ಲಾಸ್ ಹಾಕ್ತಾ ಇದ್ದಾರೆ.
ಹಾಂ, ಇದು ಗ್ಲಾಸ್ ಹಾಕ್ತಾರೆ.
ಹಾಂ
ಈ ಗ್ಲಾಸ್ ಹಾಕಿ ಅವರು ಬ್ಯಾಕ್ ಸೈಡ್ದು ಬೋರ್ಡ್ ಇವತ್ತು ನೋಡಿದಿರ ಅಲ್ವಾ, ಆ ಬೋರ್ಡ್ ಇದು ಬ್ಯಾಕ್ ಸೈಡ್ ಹಾಕ್ತಾರೆ ಅವರು.
ಹಾಂ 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 ಹಾಂ.
ಆಮೇಲೆ ಈ ಥರ ಪಿನ್ಸ್ ಹಾಕ್ತಾರೆ ಪೂರ್ತಿ, ಹಿಂಗೆ ಪೂರ್ತಿ ಫ್ರೇಮ್ ರೆಡಿ ಆಗಿಬಿಡುತ್ತೆ.
ಎಲ್ಲ ಮಿಷನರಿ ಅಲ್ವಾ, ಎಷ್ಟು ಫಾಸ್ಟ್ ಫಾಸ್ಟ್ಗೆ ಆಗ್ತಾ ಇದೆ. ಎಲ್ಲರೂ ಮಿಷನರಿ ಆಗಿರೋದ್ರಿಂದ. ಮತ್ತೆ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ ಅಲ್ಲಿ.
ಹಾಂ, ಅದು ಪೂರ್ತಿ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಅವ್ರು ಕವರಲ್ಲಿ ಹಾಕ್ತಾರೆ.
ಹಾಂ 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 ಹಾಂ.
ಈಗ ಮಷಿನ್ಸಲ್ಲಿ
ನೋಡಿ, ಇದು ಕ್ಲೀನಾಗಿದೆ. 1 2 3 4 ಸ್ಟೆಪ್ಪು ಟೇಬಲಲ್ಲಿ ಕೆಲಸ ಚೆನ್ನಾಗಿ ಅಲೈನ್ ಮಾಡಿದ್ದಾರೆ. ಹಾಂ ಹಾಂ ಹಾಂ.
ಇಲ್ಲಿ ಇವತ್ತು ಗ್ಲಾಸ್ ಕಟಿಂಗ್ ಆಗ್ತಾ ಇದೆ. ಇದರಲ್ಲಿ ನಮ್ಮ ಹತ್ರ 2 ಆಪ್ಷನ್ ಇರುತ್ತೆ ಫ್ರೇಮ್ಸಲ್ಲಿ. ಒಂದಿರುತ್ತೆ ಎಕ್ರಿಲಿಕ್ ಶೀಟು, ಇನ್ನು ಒಂದಿರುತ್ತೆ ಗ್ಲಾಸು.
ಹ್ಞೂ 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 ಹ್ಞೂ.
ಕಸ್ಟಮರ್ಸ್ದು ಗ್ಲಾಸಲ್ಲಿ ಆರ್ಡರ್ ಇದ್ದರೆ ನಾವು ಗ್ಲಾಸಲ್ಲಿ ರೆಡಿ ಮಾಡಿಕೊಡ್ತೀವಿ, ಎಕ್ರಿಲಿಕಲ್ಲಿ ಆರ್ಡರ್ ಇದ್ದರೆ ಎಕ್ರಿಲಿಕಲ್ಲಿ ಮಾಡಿಕೊಡ್ತೀವಿ.
ಅವರ ರಿಕ್ವೈರ್ಮೆಂಟ್ ತಕ್ಕ ಹಾಗೆ ನೀವು ಮಾಡಿಕೊಡ್ತೀರಾ.
ಹಾಂ, ಅಂದರೆ ಇದು ಗ್ಲಾಸಲ್ಲಿ ಅವ್ರು ಕೇಳ್ತಾರೆ, ಬಟ್ ಗ್ಲಾಸಲ್ಲಿ ಏನು ಇದು ಡ್ಯಾಮೇಜ್ ಆಗುತ್ತೆ normally.
ಹ್ಞೂ ಹ್ಞೂ ಹ್ಞೂ
But acrylic sheet damage ಆಗಲ್ಲ, ಅದು ಫ್ಲೆಕ್ಸಿ ಶೀಟ್ ಥರ ಇರುತ್ತೆ, ಫೈಬರ್ ಶೀಟ್ ಥರ.
ಹ್ಞೂ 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 ಹ್ಞೂ.
ಅದು ನಾನು ತೋರಿಸ್ಬಿಡ್ತೀನಿ ಆಮೇಲೆ ಹೆಂಗೆ ಬರುತ್ತೆ ಅದು. ಅದು ಎಕ್ರಿಲಿಕ್ಕು ನಮ್ಮದು ಮೇನ್ ಕೆಲಸ ಎಕ್ರಿಲಿಕ್ನಲ್ಲೇ ಇರುತ್ತೆ.
ಜಾಸ್ತಿ ಕಸ್ಟಮರ್ಸ್ ಯಾವ್ದು ರಿಕ್ವೈರ್ಮೆಂಟ್ ಕೇಳ್ತಾರೆ? ಅಕ್ರಲಿಕ್ ಇಷ್ಟಪಡ್ತಾರೆ.
ಇದು ಕಸ್ಟಮರ್ಸ್ದು ಆರ್ಡರ್ ಇರುತ್ತೆ, ನಮಗೆ ಗ್ಲಾಸಲ್ಲಿ ಬೇಕು ಅಂತ, ಅದು ಗ್ಲಾಸಲ್ಲಿ ಮಾಡಿಕೊಡ್ತೀವಿ. ಎಲ್ಲ ಸೈಜ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ಸ್ಪಾರ್ಕಲ್ ಅಂದರೆ ಪುನೀತ್ ರಾಜ್ಕುಮಾರು, ಆಮೇಲೆ ಎಲ್ಲ ಆ್ಯಕ್ಟರ್ಸು, ಎಲ್ಲ
ಹಾಂ ಹಾಂ. ಸೆಲೆಬ್ರಿಟೀಸ್.
ಹ್ಞೂ
ಆಮೇಲೆ ಫ್ರೀಡಮ್ ಫೈಟರ್ಸು ಎಲ್ಲ ನಮ್ಮ ಹತ್ರ ರೆಡಿಯಲ್ಲಿ ಸಿಗತ್ತೆ.
ಹ್ಞೂ ಹೌದಾ? ಹಾಂ ಹಾಂ ಹಾಂ.
ಯಾವುದು ಕೇರಳ ಗಾಡ್ ಇದೆ, ಕರ್ನಾಟಕ ಗಾಡ್ ಇದೆ, ಬಾಂಬೆ, ಆಲ್ ಇಂಡಿಯಾದು ಯಾವುದು ಗಾಡ್ ಇದೆ.
ಆಲ್ ಇಂಡಿಯಾಗೆ ಏನೇನು ಇದೆಲ್ಲ ಬೇಕಾದ್ರೆ.
ಇದು ನೋಡಿ, ಇದು ಇವತ್ತು ರಾಮ್ ಅಯೋಧ್ಯದ್ದು ಇತ್ತು ಅಲ್ಲಿ.
ಹಾಂ, ಅಯೋಧ್ಯೆದು ಭಾಳ ಫೇಮಸ್ ಆಗಿಬಿಟ್ಟಿದೆ.
ಹಾಂ, ಅದೂ ಇದೆ ನಮ್ಮ ಹತ್ರ.
ಹಾಂ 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 ಹಾಂ. ಇಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಇದ್ದಾರೆ.
ಮುಸ್ಲಿಮ್ಸ್ದು ಇದೆ, ಪುನೀತ್ ರಾಜ್ಕುಮಾರ್ ಇದ್ದಾರೆ. ಆಮೇಲೆ ಇದು ವಾಸ್ತುದು 7 ಹಾರ್ಸ್ ಬರುತ್ತೆ, 7 ಹಾರ್ಸ್ ಇದೆ.
ಹಾಂ ಹಾಂ ಹಾಂ
ಅಂದರೆ ಟೋಟಲ್ ಮೋರ್ ದೆನ್ 100 ವೆರೈಟೀಸ್ ಇದೆ.
ಹಾಂ ಹಾಂ. ಓಕೆ.
ಆಮೇಲೆ 100 ವೆರೈಟೀಸ್ಗೆ 100+ ಮಾಡೆಲ್ಸ್ ಇದೆ.
ಹಾಂ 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 ಹಾಂ.
ಅಂದರೆ ಇವತ್ತು ಒಂದು ಹಾರ್ಸ್ ಇದೆ, ಹಾರ್ಸ್ದು ಮೋರ್ ದೆನ್ 20 to 30 ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ.
ಈ ಹಾರ್ಸ್ ಕಾನ್ಸೆಪ್ಟಲ್ಲೇ ಸುಮಾರು ವೆರೈಟೀಸ್ ಇದೆ, ಸೈಜ್ಗಳು ಇದೆ ಅದರಲ್ಲಿ.
ತುಂಬ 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 ವೆರೈಟೀಸ್ ಇದೆ. ಸೈಜು ಇದೆ. ಸೈಜು ಒಂದು ರೆಡಿ ಇರುತ್ತೆ ನಮ್ಮ ಹತ್ರ, 8 to 10 ಸೈಜಸ್ ರೆಡಿ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇವತ್ತು ಕಸ್ಟಮರ್ಸ್ದು ಆರ್ಡರ್ ಬರುತ್ತೆ, ನಮಗೆ ಈ ಸೈಜಲ್ಲಿ ಬೇಕು, ಆ ಸೈಜಲ್ಲಿ ಬೇಕು ಅಂತ, ಆ ಸೈಜಲ್ಲಿ ರೆಡಿ ಮಾಡಿಕೊಡ್ತೀವಿ, ಕಸ್ಟಮೈಸ್ ಮಾಡಿಕೊಡ್ತೀವಿ.
ಹ್ಞೂ. ಕಸ್ಟಮೈಸ್ ಮಾಡಿಕೊಡ್ತೀರಾ? ಮತ್ತು ನಿಮ್ಮೆಲ್ಲ ಫ್ರೇಮ್ಸು ಫೋಟೋಸ್ ಎಲ್ಲ ನೋಡೋಣವಾ ಅಲ್ಲಿ?
ಹಾಂ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ?
ಓಹೋ ಹೋ, ಇದೇನು ಸರ್ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ಅದು ಒಂಥರ ಎಫೆಕ್ಟ್ ಭಾಳ ಇದೆ ಇದು. ಇದ್ರ ಬಗ್ಗೆ ಹೇಳಿ, ಏನದು?
ಇದು 5D frame, 5D frame.
5D frame. Okay.
ಇದರಲ್ಲಿ ಗಾಡ್ಸ್ದು ಇರುತ್ತೆ, ಕುದುರೆ ಇರುತ್ತೆ, ಆಮೇಲೆ ಮಕ್ಕ, ಮುಸ್ಲಿಮ್ಸು ಎಲ್ಲ ಇರುತ್ತೆ ನಮ್ಮ ಹತ್ರ.
ಹ್ಞೂ, ಎಲ್ಲದು ಇರುತ್ತೆ.
ಅದೂ ರೆಡಿ ಇರುತ್ತೆ.
ಓ,
ಅದರಲ್ಲಿ 3-4 ಸೈಜ್ ರೆಡಿ ಇರುತ್ತೆ.
ಸ್ಪೆಷಲ್ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ
ಸ್ಪೆಷಲ್ ಐಟಮ್. ಆಮೇಲೆ ಸ್ಟೋನ್ಸ್ದು ಐಟಮ್ ಬರುತ್ತೆ ಇವತ್ತು.
ಸ್ಟೋನ್ಸ್ ಕ್ರಿಸ್ಟಲ್ದು.
ಸ್ಟೋನ್ಸ್ ಅಂದರೆ ಇದು ಕ್ರಿಸ್ಟಲ್ ಐಟಮ್ಸು, ಅದು ನಮ್ಮ ಹತ್ರ ಇವತ್ತು ಬಂದಿದೆ ಪೂರ್ತಿ ಸ್ಟಾಕು.
ಹಾಂ ಹಾಂ. ಓಹೋ, ಹ್ಞೂ, ಕ್ರಿಸ್ಟಲ್ ಇದೆ.
ಹಾಂ, ಗಿಫ್ಟಿಂಗ್ ಪರ್ಪಸ್ಗೆ ಅದು ಎಲ್ಲ ಮದುವೆಗೆ ಗಿಫ್ಟ್ ಕೊಡೋಕ್ಕೆ, ಬರ್ತ್ಡೇ ಗಿಫ್ಟ್ ಕೊಡೋಕ್ಕೆ, ಹೌಸ್ ಓಪನಿಂಗ್ ಸೆರೆಮನಿ ಎಲ್ಲ ಕೊಡ್ತಾರೆ.
ಹಾಂ, ಗಿಫ್ಟ್ ಕೊಡಲಿಕ್ಕೆ ಭಾಳ ಚೆನ್ನಾಗಿರುತ್ತೆ,
ಅದರಲ್ಲಿ ಬುದ್ಧ, ಗಣೇಶ, ಹಾರ್ಸ್, ಸೀನ್ರಿ.
ತುಂಬ ಚೆನ್ನಾಗಿ. ಹಾಂ, ನೋಡಿ ವೀಕ್ಷಕರೇ, ಇಲ್ಲಿ ಇವರ ಮ್ಯಾನುಫ್ಯಾಕ್ಚರಲ್ಲಿ ಚಿಕ್ಕ ಚಿಕ್ಕ ಐಟಮ್ಸು ಈ ಥರ, ಇದಕ್ಕಂತೂ ಇನ್ನೂ ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ ಐಟಮ್ಸ್ ಭಾಳ ಇರುತ್ತೆ. ಇಲ್ಲಿ ಏನು ವಿಶೇಷತೆ ಅಂತಂದರೆ, ಈ ಥರ ರೆಡಿ ಫೋಟೋಸು, ಅಂದರೆ ಈ ಥರ ಚಿತ್ರಣ ಇರುವಂಥ ಫೋಟೋಸ್ ಫ್ರೇಮ್ಸ್ ಸಮೇತ ಸಿಗುತ್ತೆ. ಇಲ್ಲ ಅಂತಂದರೆ ನಿಮ್ಗೇನಾದರೂ ಫೋಟೋ ಫ್ರೇಮ್ಸ್ ಬೇಕು ಅಂದ್ರೂ ಇವರು ಮಾಡಿ ಕೊಡ್ತಾರೆ. ಯಾವುದಂದ್ರೆ ತುಂಬ ಏನಂದರೆ ಸ್ಯಾಂಪಲ್ಸ್ ಎಲ್ಲ ಇಟ್ಟಿದ್ದಾರೆ ಫೋಟೋ ಫ್ರೇಮ್ಸು, ಅದನ್ನು ಬೇಕಾದ್ರೂ ಮಾಡಿಕೊಡ್ತಾರೆ. ರೆಡಿನೂ ಸಿಗುತ್ತೆ, ಫೋಟೋ ಫ್ರೇಮ್ಸು ಮಾಡಿಕೊಡ್ತಾರೆ. ಇದರ ಜೊತೆಗೆ ಅವರು ಇನ್ನೂ ಕೆಲವೊಂದು ವೆರೈಟೀಸ್ ಇಟ್ಟಿದ್ದಾರೆ.
ಇವತ್ತು ಇದು ಕೊಲಾಜ್ ಫ್ರೇಮ್ಸು, ನಾವಂದರೆ ಕೊಲಾಜ್ ಫ್ರೇಮ್ಸು ಇದನ್ನು ರೆಡಿ ಮಾಡಿಕೊಡ್ತೀವಿ ನಾವು.
ಕೊಲಾಜ್ ಫ್ರೇಮ್ಸ್. ಹ್ಞೂ ಹಾಂ ಹಾಂ.
ಇದರಲ್ಲಿ ಫ್ಯಾಮಿಲಿದು ಫೋಟೋ, ಫ್ರೆಂಡ್ಸ್ದು ಫೋಟೋ ಅದು ಎಲ್ಲ ಬರುತ್ತೆ ಅಲ್ವಾ.
ಓಹೋ.
ಅದರಲ್ಲಿ ನಮ್ಮದು 2 in 1 ಇಂದ 20 in 1, 25 in 1, 30 in 1 ಅಷ್ಟು ಬರುತ್ತೆ.
ಹ್ಞೂ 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 ಹ್ಞೂ.
ಇವತ್ತು ನೋಡಿ, ಇದು
ಅಂತಂದರೆ ನಾವು ಈಗ ಕಸ್ಟಮರ್ ಯಾವ ಸೈಜಲ್ಲಿ ಎಷ್ಟು ನಂಬರ್ದು ಬೇಕಾದರೂ ನೀವು ಮಾಡಿಕೊಡ್ತೀರಾ, ಯಾವ ಡಿಸೈನಲ್ಲೂ ಯಾವ ಕಾನ್ಸೆಪ್ಟಲ್ಲಿ ಬೇಕಾದರೂ ಮಾಡಿಕೊಡ್ತೀರಾ.
ಮಾಡಿಕೊಡ್ತೀವಿ ನಾವು ಮಾಡ್ತೀವಿ.
ಈಗ ಒಂದು ವೇಳೆ ನಾನು ಆರ್ಡ್ರ್ ಕೊಟ್ಟರೆ ಎಷ್ಟು ದಿವಸಕ್ಕೆ ಕೊಡ್ತೀರಾ ನಮಗೆ?
ಇವತ್ತು ಆರ್ಡರ್ ಕೊಟ್ಬಿಟ್ರೆ ನಾವು ನಾಳೆ ಕೊಟ್ಬಿಡ್ತೀವಿ, ಅಂದರೆ ನಾಳೆ ಕೊಟ್ಬಿಡ್ತೀವಿ.
ನಾಳೆನೇ ಕೊಟ್ಬಿಡ್ತೀರಾ? ಓಕೆ.
ಆಮೇಲೆ ಪ್ರಿಂಟಿಂಗ್ದು ಆರ್ಡರ್ ಇರುತ್ತೆ ಅಂದರೆ ಒಂದು ದಿವಸ ಎಕ್ಸ್ಟ್ರಾ ಆಗುತ್ತೆ.
ಅದು ಪ್ರಿಂಟಿಂಗ್ ಅಂದರೆ ಎಂಥದ್ದು?
ಬರೀ ಫ್ರೇಮ್ ಬೇಕು ಅಂದರೆ ನಾಳೆ ತನಕ ರೆಡಿ ಆಗಿಬಿಡುತ್ತೆ. ಬಟ್ ನೀವು ಫೋಟೋಸ್ ಜೊತೆ ಬೇಕು, ಫೋಟೋಸ್ ನಾವೇ ಪ್ರಿಂಟೌಟ್ ತೊಗೊಳ್ಬೇಕು ಅಂದರೆ ನಾವು ಒಂದು ದಿವಸ ಎಕ್ಸ್ಟ್ರಾ ತೊಗೊಳ್ತೀವಿ ಫೋಟೋ ಪ್ರಿಂಟೌಟ್ಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಓಕೆ ಓಕೆ.
ಅಂದರೆ 2 ದಿವಸನ ಒಂದು ದಿವಸ ನಾಳೆ ಈವ್ನಿಂಗ್ ತನಕ ರೆಡಿ ಆಗಿಬಿಡುತ್ತೆ ನಿಮಗೆ.
ಫ್ರೇಮ್ ಆದರೆ ಒಂದು ದಿವಸ, ಇವತ್ತಿಗೆ ಕೊಟ್ಟರೆ ನಾಳೆ ಕೊಟ್ಬಿಡ್ತೀರಾ? ಈ ಫ್ಯಾಮಿಲಿ ಫೋಟೋ ಫ್ರೇಮ್ಸ್ನಲ್ಲಿ ವೀಕ್ಷಕರೇ ಸುಮಾರು ವೆರೈಟೀಸ್ ಇದೆ. ಮತ್ತು ಇಲ್ಲಿ ಎಂಥದ್ದು ಅಂತಂದರೆ ನಿಮ್ಮ ಕ್ರಿಯೇಟಿವಿಟಿಗೆ ಕಲರು ಅಷ್ಟು ತುಂಬ ಚೆನ್ನಾಗಿದೆ. ಫ್ರೇಮ್ಸು ವೈಟ್ ಇದೆ, ಕ್ರೀಮ್ ಇದೆ, ಸ್ಕಿನ್ ಕಲರ್ ಇದೆ, ವುಡನ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಶೇಪ್ಸು ಅಷ್ಟೇ, ರೆಕ್ಟಾಂಗಲ್ ಇದೆ, ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ನೀವು ಇಲ್ಲಿ ಒಂದ್ಸಲ ಬಂದರೆ ನೀವು ತುಂಬ ತುಂಬ ಖುಷಿ ಪಡ್ತೀರಾ. ಮತ್ತು ತುಂಬ ಚೆನ್ನಾಗಿದೆ, ರೇಟ್ ಅಷ್ಟು ಕಮ್ಮಿ ಇರುತ್ತೆ ಆಚೆಗಂತೂ. ವೀಕ್ಷಕರೇ, ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ ಯಾರೋ ಇದು ಈ ಥರ ಬೇಕು ಅಂತ ಕೇಳಿದ್ರಂತೆ, ಹಾಗೆ ಅವ್ರಿಗೋಸ್ಕರ ಇದು ಮಾಡಿಟ್ಟಿರೋದು. ಎಷ್ಟು ಚೆನ್ನಾಗಿದೆ. ಇವರು ಸ್ಯಾಂಪಲ್ಸ್ಗಂತ ಇಲ್ಲಿ ಮಾಡಿಟ್ಟಿರೋದಷ್ಟೇ. ಇದು ನೋಡಿ, ಇದು ಹೀಗೆ ಇದು ಉಲ್ಟಾ ಇತ್ತು. ಹಾಂ, ಬ್ಯೂಟಿಫುಲ್, ಅಷ್ಟು ಚಂದ ಇದೆ ನೋಡಿ. ಇದು ನಿಮ್ಗೆ ಯಾವ ಕಲರ್ ಇದು, ಇದೂ ಅಷ್ಟೇ ಕಲರ್ಸು ಭಾಳ ಇದಾಗಿದೆ ನೋಡಿ. ಇದು ಇನ್ನೊಂದು ಕಲರು, ಇದೊಂಥರ ಟೀಕ್ ಕಲರ್, ಟೀಕ್ ವುಡ್ ಕಲರಲ್ಲಿ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ. ಇದನ್ನೇ ಶೇಪ್ಸ್ ತುಂಬಾ ಚೆನ್ನಾಗಿದೆ. ಇವರೆಲ್ಲ ಶೇಪ್ಸ್ ಎಲ್ಲ ತುಂಬ ಇದ್ದಾವೆ, ಸೈಜಸ್ ಇದೆ. ನಿಮ್ಗೆ ಯಾವ್ದು ಬೇಕಾದರೆ ಅದೆಲ್ಲ ಮಾಡಿ ಕೊಡ್ತಾರೆ ಇದು. ಹಾಂ, ಇದು ನೋಡಿ ವೀಕ್ಷಕರೇ, ಇದು ಒಂಥರ ರೆಕ್ಟಾಂಗಲ್ ಶೇಪಲ್ಲಿದೆ. ಇದು ನೋಡಿ, ಇದನ್ನು ಸಹ ಅವರು ಚೇಂಜ್ ಮಾಡ್ಕೊಡ್ತಾರೆ. ಇದೇ ಕಲರಲ್ಲಿದ್ರೂ ಬೇಕು ಅಥವಾ ನಿಮ್ಗೆ ಯಾವ ಕಲರ್ ಅವರು ಸ್ಯಾಂಪಲ್ಸ್ ಎಲ್ಲ ಇಟ್ಟಿರ್ತಾರೆ, ಅಲ್ಲಿ ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಇಲ್ಲಿಗೆ ಬಂದರೆ ನಿಮ್ಗೆ ಸೆಲೆಕ್ಷನ್ ಭಾಳ ಸಿಗುತ್ತೆ. ಮತ್ತು ಒಂದೇ ದಿವಸ ಅಷ್ಟು ಬೇಗ ಮಾಡಿನೂ ಕೊಡ್ತಾರೆ. ಕ್ವಾಲಿಟಿ ಚೆನ್ನಾಗಿದೆ, ಎಲ್ಲನೂ ಅಷ್ಟೇ ಫಿನಿಶಿಂಗ್ ಆಗಲಿ ಎಲ್ಲನೂ ಪರ್ಫೆಕ್ಟ್ ಆಗಿದೆ. ತುಂಬ ಕಮ್ಮಿ ಬೆಲೆನಲ್ಲಿ ನಿಮಗೆ ನಿಮ್ಮ ಫ್ಯಾಮಿಲಿನಲ್ಲಿ ಫೋಟೋಸ್ ಹಾಕ್ಕೊಳ್ಳೋಕ್ಕೆ ಫ್ರೇಮ್ ರೆಡಿ ಆಗುತ್ತೆ.
ಫ್ರೇಮ್ಸ್ ಹೇಳ್ತೀವಿ.
ಹಾಂ ಹಾಂ.
ಇದರಲ್ಲಿ 2 in 1, 3 in 1, 4 in 1 ಇರುತ್ತೆ.
ಹ್ಞೂ ಹ್ಞೂ.
4x6, 5x7, 6x8 size ಎಲ್ಲ ಸೈಜಸ್ ಇರುತ್ತೆ ಇದರಲ್ಲಿ.
ಅಬ್ಬಾ, ಚೆನ್ನಾಗಿದೆ. ಹಾಂ ಹಾಂ ಹಾಂ. ಈ ಥರ
ಇದರಲ್ಲಿ ಸುಮ್ಮನೆ ಬ್ಯಾಕ್ ಸೈಡಿಂದ ಓಪನ್ ಮಾಡಿ ನಿಮ್ಮದು ಫೋಟೋ ಹಾಕ್ಬೋದು, ಫ್ಯಾಮಿಲಿ ಫೋಟೋಸ್ ಹಾಕ್ಬೋದು.
ಫೋಟೋ, ಫ್ಯಾಮಿಲಿ ಫೋಟೋ ಹಾಕ್ಕೊಂಡು ಒಂದು ಸೈಡಲ್ಲಿ ಇಟ್ಕೋಬೋದು.
ಹಾಂ,
ಬ್ಯೂಟಿಫುಲ್. ಹಾಂ, ಬ್ಯೂಟಿಫುಲ್ ಆಗಿದೆ ಸರ್ ಇದು. ಇದ್ರ ಬಗ್ಗೆ ಹೇಳಿ.
ಇದು ಹ್ಯಾಂಗಿಂಗ್ ಫ್ರೇಮು.
ಹ್ಞೂ
ಇವತ್ತು ಇದು 5x7 size. ಇದರಲ್ಲಿ 4x6 size, 5x7 size, 6x8 size ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು 2 in 1, 3 in 1, 4 in 1, 2 ಅಲ್ಲೂ ಇರುತ್ತೆ, 3 ಅಲ್ಲೂ ಇರುತ್ತೆ, 4 ಅಲ್ಲೂ ಇರುತ್ತೆ.
ಹ್ಞೂ ಹ್ಞೂ. ನಮ್ಗೆ ಏನಾದರೂ ಶೇಪ್ಸ್ ಬೇಕು ಅಂದ್ರೆ ಮಾಡ್ಕೊಡ್ತೀರಾ ಅದರಲ್ಲೂ ಸಹ? ಈ ಥರ ಹ್ಯಾಂಗಿಂಗ್ ಶೇಪ್, ಹ್ಯಾಂಗಿಂಗ್ ಸ್ಟೈಲಲ್ಲಿ
ಹಾಂ, ಅದು ಮಾಡಿಕೊಡ್ತೀವಿ. ಬಟ್ ಅದು ಎಲ್ಲ ಬಲ್ಕಲ್ಲಿ ಇರಬೇಕು.
ಬಲ್ಕ್ ಆರ್ಡ್ರ್ ಇದ್ದರೆ ಮಾಡಿಕೊಡ್ತೀರಾ? ಹಾಂ. ಇದೆಲ್ಲ ಸ್ವಲ್ಪ ಫ್ಯಾನ್ಸಿ ಐಟಮ್ ಆಗಿರೋದ್ರಿಂದ ನೀವು ಸ್ವಲ್ಪ ಬಲ್ಕಲ್ಲೇ ಬೇಕು ಮಾಡಿ.
ಕಸ್ಟಮೈಸ್ ಬಲ್ಕಲ್ಲೇ ಬೇಕಾಗುತ್ತೆ. ಆಮೇಲೆ ಇದು ಎಲ್ಲ ನಾವು ಕಾರ್ಪೊರೇಟ್ ಆರ್ಡರ್ಸು ತಗೊಳ್ತೀವಿ.
ಹಾಂ ಹಾಂ.
ನಮ್ಮದು ಕಾರ್ಪೊರೇಟಲ್ಲಿ ಹೋಗುತ್ತೆ. ಇವತ್ತು ಸ್ವಿಗ್ಗಿದು ಆರ್ಡರ್ಸ್ ಬರ್ತಾ ಇರುತ್ತೆ, ಆಮೇಲೆ ಸ್ಕೂಲ್ಸ್ದು ಆರ್ಡರ್ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಎಲ್ಲ ಕಾರ್ಪೊರೇಟ್ ಆರ್ಡರ್ಸು ಮಾಡ್ತೀವಿ. ಹಾಸ್ಪಿಟಲ್ಸ್ದು ಆರ್ಡರು, ರಿಸಾರ್ಟ್ಸ್ಗೆ ಮಾಡಿದ್ದೀವಿ, ಒಂದು ಗವರ್ಮೆಂಟ್ ಆರ್ಡರು ಮಾಡಿದ್ದೀವಿ.
ಹ್ಞೂ ಹ್ಞೂ
2 ಲ್ಯಾಕ್ ಪೀಸಸ್ದು ಆರ್ಡರ್ ಇತ್ತು, ಅದು ಮಾಡಿದ್ದೀವಿ.
ಹ್ಞೂ ಹ್ಞೂ. ಓ, ವೆರಿ ಗುಡ್.
ಒಂದು ಅದು 1.5 ಮಂತಲ್ಲಿ 2 ಲ್ಯಾಕ್ ಪೀಸಸ್ ಪೂರ್ತಿ ಕಂಪ್ಲೀಟ್ ಮಾಡಿದ್ದೀವಿ.
ಪೂರ್ತಿ ಕಂಪ್ಲೀಟ್ ಮಾಡಿಕೊಟ್ಬಿಟ್ಟಿದ್ದೀರಾ.
ಬಿಟ್ಟಿದ್ದೀರಾ?
ಪೂರಿ ಕಂಪ್ಲೀಟ್ ಮಾಡಿಬಿಡ್ತೀವಿ.
Very good sir. ಈಗ ಇಷ್ಟು ಬಲ್ಕ್ ಆರ್ಡರ್ ಬಗ್ಗೆ ಹೇಳ್ತಿದ್ದೀರಾ. ನಾನೀಗ ಒಂದು ಇಂಡಿವಿಜುವಲ್ ಆಗಿ ಒಂದು ಫ್ರೇಮ್, ಒಂದೇ ಫೋಟೋ ತಗೊಂಬಂದು ಫ್ರೇಮ್ ಹಾಕಬೇಕು, ಅಥವಾ ನನಗೆ ಒಂದು ಫೋಟೋ ಬೇಕು ಅಂದ್ರೂ ಕೊಡ್ತೀರಾ ನಮಗೆ?
ಕೊಡ್ತೀವಿ. ಅದು ನಿಮಗೆ ಪ್ರಿಂಟ್ ಜೊತೆನೂ ಬೇಕು ಅಂದರೆ ಪ್ರಿಂಟ್ ಜೊತೆನೂ ಕೊಡ್ತೀವಿ.
ಹಾಂ
ಪ್ರಿಂಟ್ ಎಲ್ಲ ಅಂದರೆ ಬರೀ ಫ್ರೇಮ್ ಬೇಕು, ಪ್ರಿಂಟ್ ನೀವೇ ಹಾಕ್ತೀರಾ, ಅದೂ ಕೊಡ್ತೀವಿ.
ಹಾಂ ಹಾಂ ನಮ್ಮ ಅಂದರೆ ಒಂದು ಪೀಸ್ಗೂ ಅವೈಲೇಬಲ್ ಇದೆ ನಿಮ್ಮ ಹತ್ರ.
ಹಾಂ, ಒನ್ ಪೀಸು ಕೊಡ್ತೀವಿ.
ಓಕೆ, thank ವೀಕ್ಷಕರೇ. ಈಗ ಮುಖ್ಯವಾದ ಇನ್ನೊಂದು ಸೆಗ್ಮೆಂಟ್ ಏನು ಅಂತಂತಂದರೆ, ಈಗ ಎಲ್ಲ ಪ್ರೆಸೆಂಟ್ ಮಾಡಲಿಕ್ಕೆ, ಮನೆ ಹಾಕಲಿಕ್ಕೆ ಅಂತ ತೋರಿಸಿದ್ದೀವಿ. ಈಗ ನಮ್ಮ ಕಲಾವಿದರಿಗೋಸ್ಕರ ಈ ನಮ್ಮ ಆರ್ಟಿಸ್ಟ್ಗಳು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತಂದರೆ, ಈ ಫ್ರೇಮ್ ಹಾಕಲಿಕ್ಕೆ ಒಂದು ಸಾವಿರಾರು ರೂಪಾಯಿ ಖರ್ಚಾಗ್ತಾ ಇತ್ತು. ಈಗ ನೋಡಿ, ಇವ್ರು ಎಷ್ಟು ಚೆನ್ನಾಗಿ ಮಾಡಿದ್ರು, ಫಿನಿಶಿಂಗ್ ಅಷ್ಟು ಚೆನ್ನಾಗಿದೆ. ಇದು ಕ್ಯಾನ್ವಾಸ್ ಮೇಲೆ ಹಾಕಿದ್ದಾರೆ, ಇವ್ರು ಬೋರ್ಡ್ ಇದು ಮಾಡಿಕೊಡ್ತಾರೆ. ಇನ್ನು ಇದರಲ್ಲಿ ತುಂಬ ವೆರೈಟೀಸ್ ಇದೆ, ಎಲ್ಲನೂ ಇವ್ರು ಮಾಡಿಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಆರ್ಟಿಸ್ಟ್ಗಳಿಗೆ ಇಲ್ಲಿ ತುಂಬ ತುಂಬ ನಾವು ಆಚೆ ಎಷ್ಟು ಕೊಡ್ತೀವೋ ಅದರಲ್ಲಿ ಒಂದು 20% ಅಷ್ಟೇ ಇಲ್ಲಿ ಚಾರ್ಜ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ವಿಚಾರಿಸಿದೆ, ಖುಷಿ ಆಗೋಯ್ತು ನನಗೆ. ನಾನಂತೂ ಈಗ ಪರ್ಮನೆಂಟ್ ಕಸ್ಟಮರಪ್ಪ ನಾನು, ನಿಮಗೆ ಅಷ್ಟು ಖುಷಿ ಆಯಿತು.
ಧನ್ಯವಾದಗಳು.
ಹಾಗಾಗಿ ಎಲ್ಲ ಕಲಾವಿದರು ಇದನ್ನು ಯೂಸ್ ಮಾಡ್ಕೊತೀರಾ, ಇದ್ರ ಉಪಯೋಗ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿದ್ದೀವಿ, ಎಲ್ಲರೂ ಈ ಥರ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಆರ್ಟಿಸ್ಟ್ಗಳು ಈ ಥರ. ನಮಗಂತೂ ಖುಷಿ ಆಯಿತು. ನಾವು ಫ್ರೇಮ್ಗೆ ಇಷ್ಟೊಂದು ಕಾಸ್ಟ್ಲಿ ಕೊಟ್ಬಿಡ್ತೀವಿ, ಅದನ್ನು ಕೊಡಬೇಕು ಅಂತಂದರೆ ಪಾಪ ಕಸ್ಟಮರ್ಸ್ ಕಾಸ್ಟ್ಲಿ ಆಗ್ತಿತ್ತು. ನಮ್ಮದು ಫ್ರೇಮ್ ಕಮ್ಮಿಯಲ್ಲಿ ಹಾಕಿದಾಗ ಕಸ್ಟಮರ್ಗೂ ಕಮ್ಮಿ ಬೆಲೆ ಕೊಡ್ಬೋದು, ನಾವು ಖುಷಿ ಪಡ್ಬೋದು. ಜಾಸ್ತಿ ಸೇಲ್ ಹೋಗ್ತಾ ಹೋಗ್ತಾ ನಮಗೂ ಒಂಥರ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇರುತ್ತಲ್ಲ ನಮ್ಮ ಕೈಯಿಂದ. ಹಾಗಾಗಿ ಇದಂತೂ ತುಂಬ ಉಪಯೋಗವಾದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ನೀನು ಇಷ್ಟೊಂದು ಎಲ್ಲ ವೆರೈಟೀಸ್ ತೋರಿಸಿದ್ದೀರಾ, ಈಗ ಯಾವ ರೇಂಜಿಂದ ಯಾವ ರೇಂಜು? ಯಾಕಂತಂದರೆ ನೀವು ಹೇಳಿದ್ರಿ, ಇಲ್ಲ ಮೇಡಮ್ ನಾನು ಇಲ್ಲೆಲ್ಲ ಹೋಲ್ಸೇಲರ್ಸ್ ಬರ್ತಾರೆ, ರೀಟೇಲರ್ಸ್ ಬರ್ತಾರೆ, ನಾನು ರೇಟ್ ಹೇಳಲಿಕ್ಕೆ ಕಷ್ಟ ಆಗುತ್ತೆ, ನಾನು ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಗುತ್ತೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಯಾವ ರೇಂಜಿಂದ ಯಾವ ರೇಂಜಿಂದ ಆದರೂ ಹೇಳ್ಬೋದಲ್ವಾ ನಮ್ಮ ಕಸ್ಟಮರ್ಸ್ಗೆ?
ನಮ್ಮದು ಸ್ಟಾರ್ಟ್ ಆಗುತ್ತೆ 30 ರುಪೀಸಿಂದ.
30 ರೂಪಾಯಿಂದ ಫ್ರೇಮಿಂದು ಖುಷಿ ಆಗುತ್ತೆ. ಹಾಂ,
30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದು ನಿಮಗೆ ಬೇಕು ಅಂದರೆ ಲ್ಯಾಕ್ಸ್ ತನಕ ಹೋಗುತ್ತೆ.
ಹೌದಾ? ಹಾಂ ಹಾಂ
ಲ್ಯಾಕ್ಸ್ ತನಕ ಹೋಗುತ್ತೆ. Because ಅದು ಬರುತ್ತೆ, ಒಂದು ಗೋಲ್ಡಲ್ಲಿ ಬರುತ್ತೆ. ಗೋಲ್ಡಲ್ಲಿ ಮಾಡಬೇಕು ಅಂತ ಒಳಗಡೆ ಗೋಲ್ಡಲ್ಲಿ ಮಾಡಿ.
ಹ್ಞೂ ಹ್ಞೂ ಓ, ಗೋಲ್ಡು ಸಿಲ್ವರು ಆ ಥರದ್ದು ಇದೆಯಾ ಫ್ರೇಮಲ್ಲಿ?
ಹಾಂ ಹಾಂ ಅದು ಹಾಂ, ನಮ್ಮ ಹತ್ರ ಇದೆ ಒಂದು ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿದೆ ನಮ್ಮ ಆಫೀಸಲ್ಲೇ.
ಹಾಂ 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 ಹಾಂ
ಅದು ಒಂದು 75,000 80,000 ರುಪೀಸ್ದು ಒಂದು ಫ್ರೇಮ್ ಇದೆ ನಮ್ಮ ಕುಲದೇವಿದು, ಓಸಿಯಾದಿ.
ಓಹೋ, ಬರೀ ಫ್ರೇಮೇ ಅಷ್ಟು ಕಾಸ್ಟ್ ಆಗೋಗಿದೆ.
ಅಂದರೆ ಹಾಂ,
ಚಿನ್ನದ ಎಂಥದ್ದು ಅದು? ಚಿನ್ನದ್ದು ಲೇಪನ ಆಗಿರೋದಾ ಹೇಗೆ?
ಇಲ್ಲ, ಅದು ಗೋಲ್ಡಲ್ಲಿ ಫಿನಿಶಿಂಗ್ ಮಾಡಿದ್ದಾರೆ ಅದು.
ಅದೇ ಅದೇ.
ಹಾಂ, ಅದು ಸ್ವಲ್ಪ ದೊಡ್ಡ ಫ್ರೇಮ್ ಇದೆ.
ಹಾಂ ಹಾಂ ಹಾಂ.
ಅದು ಒಂದು 75-80,000 ರುಪೀಸ್ದು ಫ್ರೇಮ್ ಇದೆ ನಮ್ಮದು.
ಅಂದರೆ ಈಗ ಜನರಲ್ ಆಗಿ ನಿಮಗೆ 35, 30 ರೂಪಾಯಿಂದ ಎಷ್ಟುವರೆಗೂ ಇರುತ್ತೆ?
ಜನರಲ್ ಆಗಿ 1000 ರುಪೀಸ್, 1500 ರುಪೀಸ್ ತನಕ ಇರುತ್ತೆ ಅದು.
ಒಳ್ಳೆ ಫ್ರೇಮ್ ಸಿಗತ್ತೆ.
ಸಾಲ್ಟ್ ಫ್ರೇಮ್ ಸಿಗುತ್ತೆ.
ಹಾಂ, ತುಂಬ ಖುಷಿ ಆಯಿತು. ನಮ್ಮ ಕಸ್ಟಮರ್ಸ್ಗೆ ಒಳ್ಳೆ ಸರ್ವಿಸ್ ಕೊಡಿ, ಒಳ್ಳೆ ಬೆಲೆನೂ ಇದೆ. ಇಷ್ಟೊತ್ತು ತೋರಿಸಿದ್ದಕ್ಕೆ ನಮಗೆಲ್ಲ, ನನಗಂತೂ ಭಾಳ ಖುಷಿ ಆಯಿತು ಫ್ರೇಮ್ಸ್ ಎಲ್ಲ ನೋಡಿಬಿಟ್ಟು. ನಿಮ್ಮ ಸರ್ವಿಸ್ ನಮ್ಮ ಕಲಾವಿದರಿಗೆ ಮತ್ತು ನಮ್ಮ ಕಸ್ಟಮರ್ಸ್ಗೆ ಆಗಲಿ ಅಂತ ಮತ್ತೊಮ್ಮೆ ಕೇಳ್ಕೊತ ತನಗೆ ಅನಂತ ನಮನಗಳು. Thank you very much.